ಹಾಯ್ ಫ್ರೆಂಡ್ಸ್, ಇವತ್ತು ಕೆ ಎಸ್ ಒ ಯುನಲ್ಲಿ ಎಕ್ಸಾಮ್ ಕಟ್ಟಿರುವಂಥವರು ಬಿ ಕಾಮ್ ಮತ್ತು ಬಿ ಎ ಸ್ಟೂಡೆಂಟ್ಸ್ಗಳು ಕನ್ನಡ ಸಬ್ಜೆಕ್ಟ್ನಲ್ಲಿ ಬರುವಂತಹ ಮೊದಲನೇ ಲೆಸನ್ ಕವಿತೆ ಕವಿತೆ ಹುತ್ತರಿ ಹಾಡು, ಅದರ ಸಾರಾಂಶ. ಮೊದಲು ನಾವು ಕರಿ ಕವಿ ಪರಿಚಯನ ಮಾಡಿಕೊಳ್ಳೋಣ, ಆಯಿತಾ? ಕವಿ ಪಂಜೆ ಮಂಗೇಶರಾವ್, ಜನನ ಇಪ್ಪತ್ತೆರಡು ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು. ಇವರು ಸ್ಥಳ ಜನ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ಜನಿಸಿದವರು. ತಂದೆ ಪಂಜೆ ರಾಮಪ್ಪಯ್ಯ, ತಾಯಿ ಶಾಂತಿದುರ್ಗ. ಈ ದಂಪತಿಗಳಿಗೆ ಎರಡನೇ ಮಗನಾಗಿ ಜನಿಸಿದವರು. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಮಂಗಳೂರಿನಲ್ಲಿ ಬಾಲ್ಯ ಸಾಹಿತ್ಯ ಸ್ಥಾಪಿಸಿದ ಪಂಜೆ ಅವರು ಮಕ್ಕಳ ಸಾಹಿತ್ಯ ರಚನೆ ಬಗ್ಗೆ ವಿಶೇಷ ಒಲವು ತೋರುತ್ತಾರೆ. ಪಂಜೆಯವರು ಶಿಶು ಸಾಹಿತ್ಯದ ಜನಕ ಎಂಬ ಬಿರುದಿಗೆ ಪಾತ್ರರಾಗಿದ್ದಾರೆ. ಕವಿ ಶಿಷ್ಯ ಎಂಬ ಕಾವ್ಯನಾಮದಿಂದ ಹಲವಾರು ಕತೆ, ಕವನ, ಪ್ರಬಂಧಗಳನ್ನು ರಚಿಸಿದ್ದಾರೆ. ಸಣ್ಣ ಕತೆಗಳನ್ನು ಕನ್ನಡದಲ್ಲಿ ಮೊದಲನೇ ಬಾರಿಗೆ ರಚಿಸಿದ ಕೀರ್ತಿ ಪಂಜೆ ಮಂಗೇಶ್ವರಯವರಿಗೆ ಸಲ್ಲುತ್ತದೆ. ಕನ್ನಡ ವ್ಯಾಕರಣ, ಶಬ್ದಮಣಿ ದರ್ಪಣ ಮತ್ತು ಕೋಟಿ ಚೆನ್ನಯ್ಯ ಇವು ಇವರ ಪ್ರಮುಖ ಕೃತಿಗಳಾಗಿವೆ. ಗುಡುಗುಡು ಗುಮ್ಮಟ ದೇವರು, ಸಿಗಡಿ ಯಾಕೆ ಒಣಗಲಿಲ್ಲ, ಏನು ಸತ್ತು ಹಾಗೆ ಬಡವಾಯಿತು, ಮೂರು ಕರಡಿಗಳು, ಮೆಣಸಿನ ಕಾಳಪ್ಪ, ಇಲಿಗಳ ತಕತೈ ಇವು ಅವರ ಕೆಲವು ಕತೆಗಳು. ತೆಂಕಣ ಗಾಳಿಯಾಟ, ಹಾವಿನ ಹಾಡು, ಸಂಜೆಯ ಹಾಡು, ಅಣ್ಣನ ವಿಲಾಸ ಮುಂತಾದವು ಇವರ ಇವರು ರಚಿಸಿದ ಪ್ರಸಿದ್ಧ ಕವಿತೆಗಳು. ಹುತ್ತರಿ ಹಾಡು ಈ ಕವಿತೆಯನ್ನು ಪಂಜೆ ರಾಮಯ್ಯರವರು ಸಂಪಾದಿಸಿಕೊಟ್ಟಿರುವ ಪಂಜೆಯವರ ಕೃತಿಗಳು ಸಂಪುಟ ಒಂದು ಪದ್ಯಗಳು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ನೆಕ್ಸ್ಟ್ ಇದು ನಾವು ಸಾರಾಂಶಗಳನ್ನ ನೋಡ್ಕೊಂಡು ಹೋಗೋಣ. ಹುತ್ತರಿ ಹಾಡು ಕೊಡಗಿನ ರಮಣೀಯವಾದ ಪ್ರಕೃತಿ ಸೌಂದರ್ಯದ ಚಿತ್ರವನ್ನು ನಮ್ಮ ಕಣ್ಮುಂದೆ ಚಿತ್ತಾವತ್ತಾಗಿ ತಂದುಕೊಡುತ್ತದೆ. ಇದೊಂದು ಕೊಡಗಿನ ಉತ್ಸವ ಗೀತೆ. ಸುಗ್ಗಿಯ ಕಾಲದಲ್ಲಿ ಆಚರಿಸಲ್ಪಡುವ ಹುತ್ತರಿ ಹಬ್ಬ ಕೊಡವ ನಾಡಿನ ಭವ್ಯ ಸಂಸ್ಕೃತಿಯ ಪ್ರತೀಕ ಎಂದು ಹೇಳಬಹುದು. ಮಧುರವಾದ ಗೇಯಾಂಶ, ಗುಣ ಹಾಗೂ ವಿಶಿಷ್ಟ ಪದ ಪ್ರಯೋಗಗಳಿಂದ ಕವಿತೆ ರಚನೆಯಾಗಿದೆ. ಎಲ್ಲಿ ಬೂರಮೆ ದೇವಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೋಲ್ ಕಾವೇರಿ ಒಳೆ ಒಳೆ ಒಳೆವಳೋ, ಎಲ್ಲಿ ನೆಲವನ್ನು ತಣಿಸಿ ಜನಮನ ಒಲದ ಕಳೆ ಕಳೆವಳೋ, ಅಲ್ಲಿ ಆ ಕಡೆ ನೋಡಲ, ಅಲ್ಲಿ ಕೊಡವರ ನೋಡಲ ನಾಡಲ, ಅಲ್ಲಿ ಕೊಡವರ ಬೀಡಲ.
ಕೊಡವರ ನಾಡಿನ ಬೀಡಿನ ಸುಂದರ ಚಿತ್ರಣ ಇಲ್ಲಿ ನೋಡಬಹುದು. ಈ ಪದ್ಯ ಪಂಕ್ತಿಗಳನ್ನು ನೀವು ಗಮನಿಸಬೇಕು. ಮೊದಲು ನಾಲ್ಕು ಪಾದಗಳಲ್ಲಿ ಎಲ್ಲಿ ಎಲ್ಲಿ ಎಂಬ ಪದಪ್ರಯೋಗ ಆದಿಯಲ್ಲಿ ಬಂದಿದ್ದರೆ, ಉಳಿದ ಮೂರು ಪಾದಗಳಲ್ಲಿ ಅಲ್ಲಿ ಅಲ್ಲಿ ಎಂಬ ಪದಪ್ರಯೋಗದಿಂದ ಈ ಪದಪ್ರಯೋಗದಿಂದ ಕವಿತೆಗೊಂದು ವಿಶೇಷವಾದ ಅರ್ಥ ಸಿದ್ಧಿಸುತ್ತದೆ ಎನ್ನುವುದು ಇಲ್ಲಿನ ಒಂದು ಮುಖ್ಯ ವಿಚಾರ. ಕೊಡಗಿನ ಚೆಲುವಿಗೆ ಭೂದೇವಿ ಒಲಿದಿದ್ದಾಳೆ. ದೇವ ಸನ್ನಿಧಿಯಲ್ಲಿ ರತಕ್ಕ ಭೂದೇವಿಯು ಬಂದು ಕೊಡಗಿನ ಸೌಂದರ್ಯದಲ್ಲಿ ನೆಲೆ ನಿಂತಿದ್ದಾಳೆ. ಪರ್ವತ ವನರಾಶಿಗಳಿಂದ ಕಂಗೊಳಿಸುವ ಕೊಡಗು ಒಂದು ಪ್ರಕೃತಿಯ ರಮ್ಯತಾಣ. ಅಲ್ಲಿನ ಹಸಿರು ಗುಡ್ಡ ಬೆಟ್ಟ ತಾರುಲತೆಗಳ ಸಂಗಮ ಬೀಡಾದ ಕೊಡಗಿನಲ್ಲಿ ಕಾವೇರಿ ನದಿಯು ಉದಿಸಿ ಮಿಂಚಿನಂತೆ ಹರಿದು ಬರುವ ಆ ಅಪೂರ್ವ ಸೌಂದರ್ಯ ಮನಮೋಹಕವಾದದ್ದು. ಕವಿ ಅದನ್ನು ಎಲ್ಲಿ ಮುಗಿಲಲಿ ಮಿಂಚಿನೊಳ್ ಕಾವೇರಿ ಒಳೆ ಒಳೆ ಒಳೆವಳೋ, ಎಲ್ಲಿ ನೆಲವನ್ನು ತಣಿಸಿ ಜನಮನ ಒಲದ ಕಳೆ ಕಳೆವಳೋ ಎಂದು ವರ್ಣಿಸಿದ್ದಾರೆ. ಮಿಂಚಿನಂತೆ ಕಾವೇರಿ ಹೊಳೆ ಹರಿಯುತ್ತಾ ಸಾಗುವ ರಮಣೀಯ ದೃಶ್ಯವನ್ನು ಚಿತ್ತವತ್ತಾಗಿಸಿರುವ ಬಗೆ ಅನನ್ಯವಾದದ್ದು. ನೆಲವನ್ನು ತಣಿಸಿ ಜನಮನ ಕಲ್ಮಶವನ್ನು ಕೊಳಕನ್ನು ಕಳೆಯುವ ಗಂಗಾಮಾತೆ ಈ ಕಾವೇರಿ ಎಂಬ ಧನ್ಯತೆಯ ಚಿತ್ರವು ಇಲ್ಲಿ ವ್ಯಕ್ತಗೊಂಡಿದೆ. ಅಪ್ರಮೇಯ ಸುಂದರ ಪ್ರಕೃತಿ ತಾಣಕ್ಕೆ ಹೆಸರುವಾಸಿಯಾದದ್ದು ಕೊಡಗು. ಅಲ್ಲಿನ ಜನರು ಸಾಹಸಿಗಳು, ಧೈರ್ಯವಂತರು, ಶೂರರು. ಕೊಡಗರ ಅಪ್ರತಿಮ ಧೈರ್ಯ, ಶೌರ್ಯ, ಸಾಹಸಮಯ ಕ್ಷಾತ್ರ ಗುಣಗಳನ್ನು ಕವಿ ಈ ಕವಿತೆಯ ಮುಂದಿನ ಸಾಲುಗಳಲ್ಲಿ ಸೊಗಸಾಗಿ ಅಭಿವ್ಯಕ್ತಗೊಳಿಸಿದ್ದಾರೆ. ಕೊಡವರ ಕ್ಷಾತ್ರ ತೇಜಸ್ಸಿನ ಸಾಹಸ ಗುಣಗಳನ್ನು ಕಟ್ಟಿಕೊಡುವ ಮುಂದಿನ ನಾವು ಕವಿತೆಗಳಲ್ಲಿ ನೋಡಬಹುದು. ನೆಕ್ಸ್ಟ್ ಸೆಕೆಂಡ್ ಪ್ಯಾರಾ ಕವಿತೆಯನ್ನು ನೋಡೋಣ. ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಭಾರಕ್ಕೆ ಬೊಗ್ಗದೋಲ್, ಎಮ್ಮೆ ಹಗೆಗಳ ಒಡೆದು ಹಿರಿಯರು ಹಸಿದು ಹಾರುವ ಬಗ್ಗದೋಲ್, ಬೊಮ್ಮಗಿರಿಯಂ ಪುಷ್ಪಗಿರಿಯಂ ಪರ್ಯಂತ ಬೆಳದಿ ದೇಶವು, ಧರ್ಮದಾನವ ಕಟ್ಟು ಕಟ್ಟಳೆ ರೀತಿ ನೀತಿಯ ಕೋಶವು, ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲಮ್ಮದು. ಅವರ ಪೂರ್ವಜರು ಮೆರೆದಿರುವ ಮಹಾಪರಾಕ್ರಮವೆಂದರೆ ಹುಲಿಯ ಹಾಲನ್ನು ಸೇವಿಸಿ ಬೆಳೆದರು. ಕವಣೆ ಬೀಸಲು ಹಗ್ಗಕ್ಕೆ ಬದಲಾಗಿ ಹೆಬ್ಬಾವುಗಳನ್ನು ಸೆಳೆದು ಬಳಿಸಿದ ಪರಮ ಪೌರುಷವಂತರು. ಕ್ಷಾತ್ರಕುಲ ಸಂಪನ್ನರಾದ ಅವರು ಆನೆಯನ್ನು ಕೊಂದು ಅದರ ದಂತವನ್ನೇ ರಣಕಹಳೆಯನ್ನಾಗಿ ಮಾಡಿಕೊಂಡು ಭೋರ್ಗರೆದ ಯುದ್ಧಪ್ರಿಯರು ಎಂದೆಂದು ಒತ್ತಡ ಮಹಾತೇಜಸ್ಸಿನ ಕ್ಷಾತ್ರ ಕವಿಗಳಾದ ಕೊಡಗಿನ ಹಿರಿಯರು ಪೌರುಷ ಪರಾಕ್ರಮಗಳನ್ನು ಅರ್ಥಪೂರ್ಣವಾಗಿ ಸೆರೆಹಿಡಿದಿದ್ದಾರೆ. ಪರಮ ಸ್ವಾಭಿಮಾನಿಗಳು, ಪುರುಷ ಸಿಂಹಗಳು ಎಂದೆನಿಸಿದ ಕೊಡಗಿನ ಜನರು ಎಂದಿಗೂ ದಾಸ್ಯದ ನೊಗ ನೊಗದ ಭಾರಕ್ಕೆ ಸಿಲುಕಿ ಸುಸ್ತಾಗಿ ಕುಗ್ಗಿ ನಡೆದವರಲ್ಲ. ಪರರ ಹಂಗಿಗೆ ಬದುಕನ್ನು ಬಲಿಕೊಟ್ಟವರಲ್ಲ. ವೈರಿಗಳ ಎದುರು ಸಿಟಿದು ನಿಂತು ಹೋರಾಡಿದ ಕಲಿಗಳು. ವೈರಿಗಳಿಗೆ ಬೆನ್ನು ತಿರುಗಿಸಿ ಹೆದರಿ ಬೆದರಿ ಓಡಿದವರಲ್ಲ. ಹುಲಿಗಳ ಹಗೆಗಳ ಮೇಲೆ ಬಿದ್ದು ಅವರ ಸದ್ದಡಗಿಸಿದ, ನಿರ್ನಾಮ ಮಾಡಿದ ಖ್ಯಾತಿಗೆ ಕೊಡವರು ಪಾತ್ರರಾಗಿದ್ದಾರೆ. ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ವ್ಯಾಪಿಸಿರುವ ಕೊಡಗು ಎಲ್ಲಿ ನೋಡಿದರೂ ಹಸರನ್ನು ಹೊದ್ದು ಮಲಗಿದೆ. ದಾನ, ಧರ್ಮ, ಕಟ್ಟು ಕಟ್ಟಾಳೆ, ರೀತಿ ನೀತಿಗಳಿಗೆ ಚ್ಯುತಿ ಬಾರದಂತೆ, ಚ್ಯುತಿ ಅಂದರೆ ಅದಕ್ಕೆ ಏನೂ ಅಂದರೆ ಒಂದು ಅವಮಾನ ಅಂತಾಗಲಿ ಅದು ಅದಕ್ಕೇನೂ ಕಮ್ಮಿ ಆಗದಂತೆ ಬದುಕಿದ ಹಿರಿಮೆ ಇವರದ್ದು, ಇಲ್ಲಿಯ ಜನರದ್ದು ಇಲ್ಲಿಯ ಜನರದ್ದು. ಅಂದರಿಂದ ಕವಿ ಈ ನಾಡನ್ನು ಕುರಿತು ಧರ್ಮದಾನರ ಕಟ್ಟು ಕಟ್ಟಳೆ ರೀತಿ ನೀತಿಯ ಕೋಶವು ಎಂದು ವರ್ಣಿಸಿರುವುದು ಔಚಿತ್ಯಪೂರ್ಣವಾಗಿದೆ. ಕವಿ ಇಲ್ಲಿ ಅವರ ಸಾಹಸ, ಅವರು ಎಂಥ ವೀ ವೀರರು ಎಂದು ಈ ಒಂದು ಕವಿತೆಯ ಸಾಲಿನಲ್ಲಿ ನೋಡ್ಬೋದು, ಎರಡನೇ ಕವಿತೆಯ ಸಾಲಿನಲ್ಲಿ. ಇವಾಗ ಮೂರನೇದು ನೋಡೋಣ, ಮೂರನೇ ಕವಿತೆ ಸಾಲು. ಇದು ಅಗಸ್ತ್ಯನ ತಪದಾವಣಿ, ಕಾವೇರಿ ತಾಯ ತೌರ್ಮನೆ, ಕದನ ಕದನಸಿರಿ ಗುಯ್ಯಾಲೆ ತೂಗಿದ ನಿಲ್ಲಿ ಚಂದಿರವರ್ಮನೆ, ಇದೇಕೋ ಚಂಗಳ್ವರ ಸಾರಡಂಬರವು ಕುಣಿದ ಶ್ರೀರಂಗವು ಇದೋ ಇದೋ ಇಲ್ದುರಳ್ದ ಆಲೇರಿಯ ಬಾಲಗಿರಿ ಶೃಂಗವು. ಕೊಡಗು ಅದೇನು ಸಾಮಾನ್ಯವಾದ ಪ್ರದೇಶವಲ್ಲ, ರಾಜರಿಂದ ಇನಾಮಾಗಿ ಬಂದ ಭೂಮಿ. ಇಲ್ಲಿ ಜಮ್ಮ ಎಂದರೆ ಸೇವೆಗಾಗಿ ಅರಸನು ಇನಾಮಾಗಿ ಕೊಟ್ಟ ಭೂಮಿ ಎಂದರ್ಥ. ಹೀಗೆ ದಾನವಾಗಿ ಬಳುವಳಿಯಾಗಿ ಬಂದ ಭೂಮಿಯನ್ನು ಕೊಡವರು ಹೆಮ್ಮೆಯಿಂದ ನೆಲೆಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾಡಿನ ವೈಶಿಷ್ಟ್ಯವನ್ನು, ಹಿರಿಮೆ ಗರಿಮೆಗಳನ್ನು ಬಿಟ್ಟು ಬದುಕುವ ಜಾಯಮಾನದವರಲ್ಲ ಕೊಡವರು ಎಂಬ ಆಶಯವು ಇಲ್ಲಿನ ಮಾತುಗಳಲ್ಲಿ ಧ್ವನಿತನಾಗುತ್ತದೆ. ಕೊಡಗಿನ ಪುರಾಣೇತಿಹಾಸವು ಅಪೂರ್ವವಾದದ್ದೇ. ಕೇಳಿದರೆ ಅಭಿಮಾನ ಉಕ್ಕಿ ಬರುತ್ತದೆ. ಕವಿ ಅದನ್ನು ಇಲ್ಲಿ ಕಟ್ಟಿಕೊಟ್ಟಿರುವ ಬಗೆಯು ಅನನ್ಯವಾಗಿದೆ. ಪೌರಾಣಿಕವಾಗಿ ಇದು ಅಗಸ್ತ್ಯನ ಋಷಿಯ ತಪಸ್ಸನ್ನು ಆಚರಿಸಿದ ನೆಲೆ. ಕಾವೇರಿ ಅಗಸ್ತ್ಯನ ಪತ್ನಿ. ಅಗಸ್ತ್ಯನೊಂದಿಗೆ ಸದಾ ಇರಬೇಕೆಂದು ಬಯಸಿದ ಕಾವೇರಿಯನ್ನು ಅಗಸ್ತ್ಯ ತನ್ನ ಕಮಂಡಲದೊಳಗೆ ಇಟ್ಟುಕೊಂಡು ಹೋಗುತ್ತಿದ್ದನು. ಒಮ್ಮೆ ಅಗಸ್ತ್ಯ ಕಮಂಡಲವನ್ನು ಬಿಟ್ಟು ಹೋಗಿದ್ದಾಗ ಕಾವೇರಿ ಏಕಾಂಗಿಯಾದಳು. ಇದನ್ನು ಸಹಿಸದ ಕಾವೇರಿ ಕಮಂಡಲದಿಂದ ಜಿಗಿದು ಕಾವೇರಿಯಾಗಿ ಹರಿದಳು ಎಂಬುದು ಪುರಾಣ ಪುರಾಣದಲ್ಲಿ ಇತಿಹಾಸದಲ್ಲಿ ಪ್ರಸಿದ್ಧ ಕಥೆಯಾಗಿದೆ. ಕನ್ನಡ ನಾಡಿನ ಜೀವನ ನದಿ ದೇವಗಂಗೆ ಎನಿಸಿದ ಕಾವೇರಿ ನದಿ ಹುಟ್ಟಿದ ಹರಿದ ತವರಿನ ಮನೆ ಕೊಡಗು ಎಂದು ಕವಿ ವರ್ಣಿಸಿದ್ದಾರೆ. ಕದಂಬ ವಂಶದ ಅರಸ ಚಂದ್ರವರ್ಮನು ಕದನ ಕಲಿಯಾಗಿ ಮೆರೆದು ಆಳಿದ ನಾಡು ಇದು. ಅಷ್ಟೇಕೆ, ಚಂಗಳ್ಯ ವಂಶದ ಅರಸರು, ಆಲೇರಿ ವಂಶದ ಅರಸುಗ ಅರಸರುಗಳು ಕಟ್ಟಿ ಆಳಿ ಮೆರೆದ ಪ್ರದೇಶ ಇದು. ಕೊಡಗಿನ ಮತ್ತೊಂದು ವೈಶಿಷ್ಟ್ಯತೆ ಏನೆಂದರೆ ಈ ಪ್ರದೇಶವನ್ನು ಕುಂತಲ ರಾಜ್ಯವೆಂದು ಹೇಳುವುದು ಸರಿಯಷ್ಟೇ. ಕೇರಳದ ಸುಧಾರ್ಮಿಕ ರಾಜನ ಮಗ ಚಂದ್ರಹಾಸನನ್ನು ಶತ್ರುಗಳಿಂದ ರಕ್ಷಿಸಿ ತಂದು ಬೆಳೆಸಿದ ಪ್ರದೇಶ ಕೊಡಗಂತೆ. ಕೊಡಗಿನ ನಂಜರಾಜ ಪಟ್ಟಣದ ಬಳಿಯಿರುವ ಕೊಡಗು ಶ್ರೀರಂಗಪಟ್ಟಣ ಚಂದ್ರಹಾಸನ ರಾಜಧಾನಿಯಾಗಿತ್ತಂತೆ. ಕೊಡವ ಜನರು ವೇಷಭೂಷಣ ಧರಿಸಿ ನಲಿದು ನರ್ತಿಸುವ ರೀತಿ ರಿವಾಜುಗಳದೇ ಒಂದು ವಿಶೇಷ. ಕಾವೇರಿ ಅಮ್ಮೆಯ ಆಶೀರ್ವಾದ ನಿರಂತರವಾಗಿ ಇರಲಿ, ಈ ನಾಡು ನೆಮ್ಮದಿಯ ತಾಣವಾಗಲಿ ಎಂಬುದು ಕವಿ ವಾಣಿಯಾಗಿದೆ. ಕೊಡವರ ಒಮ್ಮತದ ಐಕ್ಯಮತಗಳ ಗುಣಗಳನ್ನು ಹಬ್ಬಗಳ ಆಚರಣೆಗಳಲ್ಲಿ, ಹಾಡು ಕುಣಿತಗಳ ಪದಲಾಲಿತ್ಯದಲ್ಲಿ ಕಂಡುಬರುವ ಅವರ ವಿನೂತನ ಬಗೆಯ ಪ್ರಾದೇಶಿಕ ವಿಶ್ ವೈಶಿಷ್ಟ್ಯತೆಯನ್ನು ಇಲ್ಲಿನ ವರ್ಣನೆ ಸೊಗಸಾಗಿ ಅಭಿವ್ಯಕ್ತಗೊಳಿಸುತ್ತದೆ. ಕೊಡಗಿನ ಬೆಡಗು ಸಾಂಸ್ಕೃತಿಕ ಮತ್ತು ಭೌಗೋಳಿಕ ಹಿನ್ನೆಲೆಯೊಂದಿಗೆ ವೀರ ಕೊಡವರ ಸಾಹಸ ಕ್ಷಾತ್ರಗಳ ವೈಶಿಷ್ಟ್ಯಗಳ ಚಿತ್ರವು ಅದಕ್ಕೆ ಸಂವದಿಯಾದ ಓಜಸ್ಸಿನ ಸಾಲುಗಳಲ್ಲಿ ಹೊರಹೊಮ್ಮಿದೆ ಎಂಬುದು ಈ ಕವಿತೆಯಲ್ಲಿ ಕಂಡುಬರುವ ಒಂದು ಉದ್ದೇಶವಾಗಿದೆ.
ಈ ಕವಿತೆಯಲ್ಲಿ ಪಂಜೆ ಮಂಗೇಶರವರು ಮೆರೆದಿರುವ ಭಾಷಾ ಪ್ರೌಢಿಮೆ ಅದ್ವಿತೀಯವಾದದ್ದು. ಕೊಡಗಿನ ನೆಲ, ಜಲ, ಪ್ರಕೃತಿ ಸೌಂದರ್ಯ, ಪ್ರಾದೇಶಿಕ ಚರಿತ್ರೆ, ಪುರಾಣಗಳ ವೈಶಿಷ್ಟ್ಯ ಹಿನ್ನೆಲೆ, ಸಾಹಸ, ಸತ್ಯ, ಧೈರ್ಯ ಕ್ಷಾತ್ರಗಳ ಜೊತೆಗೆ ದಾನ ಧರ್ಮಗಳಿಗೆ, ರೀತಿ ನೀತಿಗಳಿಗೆ ಹೆಸರಾದ ಕೊಡ ಹೊಸರ ಹೆಸರಾದ ಕೊಡಗಿನ ಜನರ ಸ್ವಾಭಿಮಾನ, ದೇಶಾಭಿಮಾನ ಇವುಗಳು ಅಡಕವಾದ ಸಶಕ್ತ ಚಿತ್ರಣವನ್ನು ಹುತ್ತರಿ ಹಾಡು ಕವಿತೆ ಒಳಗೊಂಡಿದೆ. ಇಲ್ಲಿಗೆ ಈ ಲೆಸನ್ ಮುಗ್ದಿದೆ. ಇದು ವಿಧಿಯ ಮಾಟದ ಕೊಡಗಿದು, ಮೊದಲೇ ನಮ್ಮದು ಕಡೆಗಿದು, ಕದನವೆಮ್ಮನು ಬೆಡಗಿದು. ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದೆ ನಾನು, ಬಟ್ ನಿಮ್ಗೆ ಹೋ ಓದಲಿಲ್ಲ ನಾನು. ಮತ್ತು ಒಮ್ಮತದ ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಇದನ್ನು ಕೂಡ ನಾನು ಹೇಳಿದೆ. ಇಲ್ಲಿಗೆ ಇಷ್ಟೇ ಸಾರಾಂಶ ಹುತ್ತರಿ ಹಾಡೊಂದು. ಹುತ್ತರಿ ಹಾಡು ಅಂದರೆ ಏನಂದರೆ ಅದು ಹೊಸ ಬೆಳೆಗಳನ್ನು ಮನೆಗೆ ತಂದಾಗ, ಅಂದರೆ ಹೊಸ ಬೆಳೆಗಳನ್ನ ಬೆಳೆದ್ಬಿಟ್ಟು ಈಗ ನಾವು ಪೂಜೆಗಳನ್ನೆಲ್ಲ ಸಲ್ಲಿಸಿ ಭೂಮಿ ತಾಯಿಗೆ ಮಾಡ್ತೀವಲ್ಲ, ಸೊ ಹಂಗೇನೆ ಇವರು ಕೂಡ ಅದನ್ನು ಸಂಭ್ರಮಿಸಿ ಕುಣಿದು ಕುಪ್ಪಳಿಸಿ ತರುವಂತಹ ಆಚಾರ ಕೊಡಗಿನವರದ್ದು. ಇಲ್ಲಿಗೆ ಈ ಲೆಸನ್, ಈ ಕವಿತೆ ಮುಕ್ತಾಯವಾಗುತ್ತದೆ. ಮತ್ತು ಎಕ್ಸಾಮ್ ದೃಷ್ಟಿಯಿಂದ ಈ ಲೆಸನ್ನಿಂದ ನಿಮಗೆ ಸಂದರ್ಭದಲ್ಲೂ ಕೂಡ ಕೇಳ್ತಾರೆ, ಮತ್ತು ಟೆನ್ ಮಾರ್ಕ್ಸ್ಗೂ ಕೂಡ ಕೇಳ್ತಾರೆ, ಹಾಗೆ ಫೈವ್ ಮಾರ್ಕ್ಸು ಕೂಡ ಕೇಳ್ ಕೇಳಬಹುದು. ಬಟ್ ನಾ ಒಟ್ಟಿನಲ್ಲಿ ಈ ಲೆಸನ್ನಿಂದ ನಿಮಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ, ಮಿಸ್ಸೇ ಇಲ್ಲ. ಸೊ ಇದನ್ನು ಚೆನ್ನಾಗಿ ಓದ್ಕೊಳ್ಳಿ, ಓಕೆನಾ? Okay, see you the next video. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching my video.